ಗಗನ ಸದೃಶಂ ತತ್ವಮಸ್ಯಾದಿ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ಶ್ರೀ ವಿದ್ಯಾ ಜಗತಾಂ ಧಾತ್ರಿಂ ಸರ್ಗಸ್ಥಿತಿ ಲಯಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರಿ. ಅಂಡನಹಳ್ಳಿ ಗ್ರಾಮದಲ್ಲಿ ಸಿದ್ಧಿವಿನಾಯಕ ಸ್ವಾಮಿಯ ದೇವಸ್ಥಾನವನ್ನು ನೂತನವಾಗಿ ನಿರ್ಮಿಸಿ ದೇವರ ಪ್ರತಿಷ್ಠಾಪನೆಯನ್ನು ಮಾಡಿ ಕುಂಭಾಭಿಷೇಕವನ್ನು ಮುಗಿಸಿ ನಾಡಿನ ಎಲ್ಲ ಜನಗಳ ಅಭಿವೃದ್ಧಿಗೋಸ್ಕರ, ಶ್ರೇಷ್ಠತೆಗೋಸ್ಕರ ಪ್ರಾಣ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿ ಲೋಕಾರ್ಪಣೆ ಮಾಡಿದ ಈ ಪವಿತ್ರ ಗಳಿಗೆಯಲ್ಲಿ ಕ್ಷೇತ್ರಾದಿ ದೇವತೆಗಳೆಲ್ಲರನ್ನು ಕೂಡ ಸ್ಮರಿಸಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ 90-100 ಮನೆಗಳಿರ್ತಕ್ಕಂಥ ನಮ್ಮ ಈ ಊರಿನಲ್ಲಿ ಸಂಖ್ಯೆ ನೋಡಿದರೆ ಎಷ್ಟೊಂದು ಸಂಖ್ಯೆಯಲ್ಲಿ ನೀವು ಒಗ್ಗಟ್ಟಾಗಿ ಕೆಲಸವನ್ನು ಮಾಡಿದಿರಿ ಅಂತಂದರೆ ಒಂದು ಭಾವನೆ ಇರ್ತಿತ್ತು, ವಿಜ್ಞಾನ ಬೆಳೆದ್ಬಿಡ್ತು, ಆಧುನಿಕತೆ ಬಂದ್ಬಿಡ್ತು, ದೇವಸ್ಥಾನ ದೇವರುಗಳು ಎಲ್ಲರನ್ನೂ ಕೂಡ ಮರ್ತು ಬಿಟ್ರು ಅಂತ ಒಂದು ಭಾವನೆ ಇತ್ತು, ಹೌದಾ? ಆದರೆ ನಿಮ್ಮೆಲ್ಲರನ್ನ ಕೂಡ ಇವತ್ತು ನೋಡಿದರೆ ಎಷ್ಟೇ ವಿಜ್ಞಾನ ತಂತ್ರಜ್ಞಾನ ಮುಗಿಲೆತ್ತರಕ್ಕೆ ಬೆಳೆದ್ರೂ ನಮ್ಮ ಹೃದಯದಲ್ಲಿರ್ತಕ್ಕಂಥ ಆಧ್ಯಾತ್ಮಿಕತೆ, ಪ್ರೀತಿ, ಅನುಕಂಪ ಮತ್ತಷ್ಟು ಬೆಳೆಯುತ್ತೆ ಹೊರತು ಕಡಿಮೆ ಆಗೋದಿಲ್ಲ ಅನ್ನೋದನ್ನು ನೀವೆಲ್ಲರೂ ಕೂಡ ಇವತ್ತು ತೋರಿಸಿಕೊಟ್ಟಿದ್ರಿ ಸಿದ್ಧಿವಿನಾಯಕನ ಈ ಕಾರ್ಯಕ್ರಮದ ಮುಖಾಂತರ. ಒಂದು ಕಡೆ ನಿಮ್ಮ ಭಕ್ತಿ, ಇನ್ನೊಂದು ಕಡೆ ನಿಮ್ಮ ಮುಗ್ಧತೆ. ಎಲ್ಲೋ ಒಂದು ನಾಲ್ಕು ಜನ ಅಂದ್ಕೊಳ್ಬೋದು, ನಮ್ಮನ್ನು ಮುಗ್ಧರು ಅಂದ್ಕೊಳಕ್ ಹೋಗ್ಬಿಡಿ ಸ್ವಾಮಿ, ನಾವೆಲ್ಲ ಇಂಟೆಲಿಜೆಂಟ್ ಆಗ್ಬಿಟ್ಟಿದ್ದೇವೆ ಅಂತ. ಒಳ್ಳೆತನ ತುಂಬ ಮುಖ್ಯ, ಬಹುಮುಖ್ಯ. ಆದರೆ ಈ ಕಾಲದಲ್ಲಿ ಒಳ್ಳೆತನಕ್ಕೆ ಶ್ರೇಷ್ಠತೆ ಬರಬೇಕು ಅಂತಂದ್ರೆ ಒಂದಿಷ್ಟು ಜ್ಞಾನವೂ ಕೂಡ ಬೇಕಾಗುತ್ತೆ. ಓಕೆ, ಒಂದು ಮಾತುಂಟು, no kindness will shine in the light of in the absence of knowledge ಅಂತ. ಏನದು? ನಾವೆಲ್ಲೋದ್ರೂ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಸ್ಟಾರ್ಟ್ ಮಾಡಿ, ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಿರ್ತೀರಲ್ವಾ? ಈ ಒಂದು ಮಾತು ನಾನು ಹೇಳಿದೆ, ಏನದು? Kindness will shine in the absence of knowledge. ಹೃದಯವಂತಿಕೆ ಬಹುಮುಖ್ಯ ಅಲ್ವಾ? ಜ್ಞಾನದ ನೆರವಿಲ್ಲದೆ ಹೃದಯವಂತಿಕೆ ಉಪಯೋಗ ಆಗೋದಿಲ್ಲ ಅಂತ ಯಾಕಂತ ಹೇಳಿದ್ರು ಗೊತ್ತಾ? ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ನಮ್ಮ ದೊಡ್ಡ ಗುರುಗಳು ಇಲ್ಲೇ ಕೋಡಂಬಳ್ಳಿಗೆ ಬಂದ, ಕೋಡಂಬಳ್ಳಿಗೆ ಬಂದ ಒಂದು ಮಾತು, ಒಂದು ಘಟನೆ ಹೇಳಿದ್ರು. ಹರಳಿಕಟ್ಟೆ ಅಂತ ಇರ್ತಿದ್ದು ಹಳ್ಳಿಗಳ ಕಡೆ ಎಲ್ಲ ಕಡ್ದಾಕ್ಬಿಟ್ಟಿದ್ರು. ಇವಾಗ ಹರಳಿಕಟ್ಟೆ ಯಾಕೆ ಇಟ್ಕೊಳ್ತಿದ್ರು ಅಂದ್ರೆ, ಸೂರ್ಯನ ಬೆಳಕಿಲ್ಲದ ಸಂದರ್ಭದಲ್ಲಿ ಕೂಡ ಆಕ್ಸಿಜನ್ ಅನ್ನ, ಪ್ರಾಣವಾಯುವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಯಾವ್ದಾದ್ರು ಒಂದು ಮರ ಇದ್ರೆ ಯಾವ್ದದು? ಅರಳಿ ಮರ. ಇನ್ನು ಉಳಿದ ಎಲ್ಲ ಮರಗಳು ಕೂಡ ಆಕ್ಸಿಜನ್ ಕೊಡಬೇಕು ಅಂತಂದ್ರೆ ಸೂರ್ಯನ ಬೆಳಕಿರಬೇಕು. ಅದಕ್ಕೆ ಊರಿನ ಮಧ್ಯದಲ್ಲಿ ಜನಗಳ ಸ್ವಾಸ್ಥ್ಯ ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೋಸ್ಕರ ಮರ ಬೆಳೆಸ್ತಿದ್ರು. ಆ ಹಳ್ಳಿ ಕಟ್ಟೆ ಮೇಲೆ ಕುಳಿತುಕೊಂಡು ಇಬ್ಬರು ಕುಳಿತಿದ್ರು. ಹೆಚ್ಚು ಜನ ಕುಳಿತುಕೊಂಡ್ರೆ ಸಮಸ್ಯೆ ಇಲ್ಲ, ಇಬ್ಬರಿಬ್ಬರು ಕುಳಿತುಕೊಂಡ್ರೆ ಸಮಸ್ಯೆ. ಯಾಕೆ ಗೊತ್ತಾ? ಇಬ್ಬರು ಕುಡುಕರಾಗಿದ್ರು. ಯಾಕೆ ಕುಡುಕರು ಅಂತ ಅನ್ನಿಸ್ತು ಅಂತಂದ್ರೆ, ಅವರಿಬ್ರು ಮಾತನಾಡ್ತಾ ಇದ್ರು. ಯಾರೋ ನಿಮ್ಮಂತ ಒಳ್ಳೆ ಜನಗಳು ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ನಡ್ಕೊಂಡು ಹೋಗ್ಬೇಕಾದ್ರೆ ಕೇಳಿದ್ರಂತವ್ರು, ಏನಂತ, ಏನ್ರು ಇಬ್ಬರೇ ಕೂತ್ಕೊಂಡು ಮಾತನಾಡ್ತಾ ಇದ್ರಿ ಇಷ್ಟು ಹೊತ್ತು, ಈಗ ಅವನೊಬ್ಬ ಮಲಗಿದಾನೆ, ನೀನ್ ಮಾತ್ರ ಒಬ್ಬ ಕುಳಿತಿದ್ದಿ, ಏನ್ ಸಮಾಚಾರ ಅಂತ ಕೇಳಿದ. ಅಣ್ಣ ಏನಾಯ್ತು ಗೊತ್ತಾ? ಏನಾಗಿತ್ತು ಅಂತಂದ್ರೆ, ಸ್ವಲ್ಪ ಹೊತ್ತಿನ ಮುಂಚೆ ಇಬ್ರು ಪೂರ್ಣ ಏನಾಗಿತ್ತ, ಕುಡ್ದಿದ್ದು ಅಂತ ಹೇಳ್ಬಿಡಪ್ಪ, ಕುಡ್ದಿದ್ದ ಅಂತ ಹೇಳಿ ಕುಡ್ದಿದ್ರು. ಅವನು ಕುಡಿದ್ಬಿಟ್ಟು ಏನ್ ಮಾಡಿದ್ದ, ಒಬ್ಬ ಕುಡುಕ ಇನ್ನೊಬ್ಬ ಪಕ್ಕ ಇರೋ ಸ್ನೇಹಿತನಿಗೆ, ಅವರಷ್ಟು ಕಂಠಸ್ಯ ಗಳಸಿ ಸ್ನೇಹಿತರನ್ನ ಯಾರು ಇರೋದಿಲ್ಲ, ಬಹಳ ಪ್ರಾಮಾಣಿಕವಾಗಿರ್ತಾರೆ ಆ ಹೊತ್ತಿನಲ್ಲಿ ಮಾತ್ರ. ಕುಡಿದ್ಬಿಟ್ಟು ಹೇಳಿದ್ದಂತೆ, ಅಣ್ಣ ನನ್ನ ಪ್ರಾಣ ಇಲ್ಲಿಗೆ ಬಂತು ಕಣೋ ಅಂತ ಹೇಳಿದ್ದಂತೆ. ಎಲ್ಲಿಗೆ? ಒಕ್ಕಳ ಹತ್ರ. ಇವು ನೋಡ್ತಾ ಇದ್ದ. ಇನ್ನು ಅದೇನು ಅಂತ ಅರ್ಥ ಮಾಡ್ಕೊಳೋದ್ರೊಳಗಡೆನೆ ಅವ್ನು ಮತ್ತೆ ಹೇಳ್ದ, ನನ್ನ ಪ್ರಾಣ ಇಲ್ಲಿಗೆ ಬಂತು ಅಂತ. ಎಲ್ಲಿಗೆ? ಹೃದಯದ ಹತ್ರಕ್ಕೆ. ಹೌದಾ, ಅಲ್ಲಿಗೆ ಇಲ್ಲಿ ಇದ್ದದ್ದು ಇಲ್ಲಿಗೆ ಬಂತಲ್ಲ, ಇನ್ನೇನ್ ಸಮಾಚಾರ ಅಂತ ಯೋಚನೆ ಮಾಡೋದ್ರೊಳಗಡೆ ನನ್ನ ಪ್ರಾಣ ಇಲ್ಲಿ ಬಂತು ಅಂತ ಹೇಳ್ದ. ಎಲ್ಲಿಗೆ? ಕುತ್ತಿಗೆ ಹತ್ರ. ಕುತ್ತಿಗೆ ಹತ್ರ ಬಂದದ್ದೆಲ್ಲ ಸೋಗುತ್ತೆ, ಬಾಯೆಲ್ಲ ಸೋಗ್ಬೇಕು, ಇಲ್ಲ ಮೂಗಲ್ಲಿ ಹೋಗ್ಬೇಕು. ಹೋಗಕ್ ಬಿಟ್ಟಿರ್ತಾನೆ ಅಂತ ಹೇಳಿ ನನ್ನ ಪ್ರಾಣ ಸ್ನೇಹಿತನ ಪ್ರಾಣ ಹೋಗ್ಬಾರ್ದು ಅಂತ ತೆಪ್ಪ ಮೂಗು ಮತ್ತು ಬಾಯಿ ಎರಡನ್ನೂ ಮುಚ್ಚಿಬಿಟ್ಟ. ಅವನು ಹೇಳ್ದ, ಕೇಳ್ದವನಿಗೆ, ಇಷ್ಟೊತ್ತು ಚೆನ್ನಾಗಿ ಮಾತನಾಡ್ತಾ ಕುಡ್ತಿದ್ರಿ, ಅವನು ಮಲಗಿದಾನೆ, ನೀನು ಕುಡ್ತಿದ್ಯಲ್ಲೋ ಅಂತಂದ್ರೆ, ಹಿಂಗ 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 ಆಗಿತ್ತು, ಈ ಥರಕ್ಕೆ ಈ ಥರ ಆಗಿತ್ತು, ಈ ನಾಭಿಯಿಂದ ನನ್ನ ಒಕ್ಕಳದ ಹತ್ರ ಹೃದಯದ ಹತ್ರ ಬಂದು ಕಂಠದ ಹತ್ರ ಬಂದು ಇನ್ನೇನೋ ಮೂಗು ಅಥವಾ ಬಾಯಿಂದ ಹೊರಟೋಗ್ತಿತ್ತು, ನಾನು ಬಹಳ ಬುದ್ಧಿ ಉಪಯೋಗಿಸ್ಬಿಟ್ಟು ಆ ಎರಡನ್ನೂ ಮುಚ್ಚಿದೆ ನೋಡು, ಸದ್ಯ ಆರಾಮ ಮಲಗಿದನೋ ಅಂತ ಹೇಳಿದ. ಏನಾಗಿದ್ದ ಅವನು? ಅವನ ಭಾವನೆ ಸರಿ ಇತ್ತಲ್ವಾ? ಸ್ನೇಹಿತನನ್ನ ಉಳಿಸ್ಬೇಕು ಅಂತಕ್ಕಂಥ ಹೃದಯವಂತಿಕೆ ಇತ್ತು. ಆದರೆ ಹೇಗೆ ಉಳಿಸ್ಬೇಕು ಅಂತ ಬುದ್ಧಿ ಇಲ್ಲದಿದ್ದರಿಂದ ಆ ಸ್ನೇಹಿತ ಏನಾದ? ಸತ್ತ. ಅದಕ್ಕೆ ಹೇಳಿತ್ತು, no kindness will shine in the light of in the absence of knowledge. ಅದಕ್ಕೋಸ್ಕರ ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು ಬುದ್ಧಿಯನ್ನು ಉಪಯೋಗ. ಇನ್ನೊಂದು ಹೇಳ್ಬಿಡ್ತೇನೆ, ಹೇಳ. ಈ ತೆನಾಲಿ ರಾಮಕೃಷ್ಣ ಗೊತ್ತಲ್ಲ ನಿಮಗೆ? ಈ ತೆನಾಲಿ ರಾಮಕೃಷ್ಣನಿಗೆ ಕೃಷ್ಣದೇವರಾಯ ಒಂದು ಕಂಡೀಷನ್ ಹಾಕಿದ್ನಂತೆ. ನೋಡು ತೆನಾಲಿ ರಾಮ, ನಾಳೆ ನೀನು ಬರೋದ್ರೊಳಗಡೆ ಅತೀ ದಡ್ಡ ಇರಬೇಕು. ಏನ? ಅತೀ ದಡ್ಡ ಇರಬೇಕು, ಆದರೆ ತುಂಬ ಒಳ್ಳೆಯವನಾಗಿರ್ಬೇಕು. ಅಂತ ಒಬ್ಬ ವ್ಯಕ್ತಿಯನ್ನು ಹುಡ್ಕೊಂಡು ಬಾ ಅಂತ ಹೇಳಿದ. ಕಂಡೀಷನ್ ಏನು?
ಒಳ್ಳೆಯವನಾಗಿರ್ಬೇಕು, ತುಂಬ ಹೃದಯವಂತನಾಗಿರ್ಬೇಕು, ಆದರೆ ಅವನು ಮಾತ್ರ ದಡ್ಡನಾಗಿರ್ಬೇಕು. ಅಂಥವನು ಸಿಗ್ಲಿಲ್ಲ ಅಂದ್ರೆ ನೀನು ಯಾವುದು ಇಲ್ಲಿ ಬರಲೇಬೇಡ ಅರಮನೆಗೆ ಅಂತ ಹೇಳಿದ್ನಂತೆ. ಹುಡುಕಿ ಹುಡುಕಿ ಸಾಕಾಯಿತು, ಸಿಗ್ಲಿಲ್ಲ. ಏನು ಕಂಡೀಷನ್ ಅದು? ಒಳ್ಳೆಯವನಾಗಿರ್ಬೇಕು, ದಡ್ಡ ಆಗಿರ್ಬೇಕು ಅಂತ. ಸಿಗಲೇ ಇಲ್ಲ. ಇನ್ನು ಸಿಗದಲೇನೆ ಹುಡುಕ್ತಲೇ ವಾಪಸ್ಸು ರಾಜನ ಹತ್ರ ಹೋಗಂಗಿಲ್ಲ ಅರಮನೆಗೆ. ಅದಕ್ಕೆ ಪಾಪ ಒಂದು ವಾರ ಆಯಿತು, ಹೋಗೋಕ್ಕಾಗಲಿಲ್ಲ. ಒಂದು ದಿನ ಬೇಜಾರು ಮಾಡಿಕೊಂಡು ನಮ್ಮೂರಿನ ಕಟ್ಟೆ ಕೆರೆ ಇದೆಯಲ್ಲ, ಕೆರೆ ಮೇಲೆ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದ. ಹೋಗ್ಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ಕೆರೆ ಮೇಲೆ ಕುಳಿತುಕೊಂಡು, ಏರಿ ಮೇಲೆ ಕುಳಿತುಕೊಂಡು ಏನು ಮಾಡ್ತಿದ್ದ ಗೊತ್ತಾ? ಮೀನು ಹಿಡ್ಕೊಳೋದು. ಮೀನು ಹಿಡಿದು ಸಾಮಾನ್ಯವಾಗಿ ಎಲ್ಲಿಗೆ ಹಾಕೋತಾರೆ? ಬುಟ್ಟಿಗೆ ಹಾಕೋತಾರೆ, ಹೌದಲ್ಲ? ಬುಟ್ಟಿಗೋ ಮಡಿಕೆಗೋ ಎಂತಕೋ ಹಾಕೊಳ್ತಾರೆ. ಇವ ಏನು ಮಾಡ್ತಿದ್ದ ಗೊತ್ತಾ? ಕೆರೆ ದಂಡೆಯಲ್ಲಿ ಕುಳಿತುಕೊಂಡು ಮೀನು ಹಿಡಿದು ಹಿಡಿದು ಏರಿಯಿಂದ ಆಚೆಗೆ ಎಸಿತಾ ಇದ್ದ. ತೆನಾಲಿ ರಾಮಕೃಷ್ಣ ಮುಂದಕ್ಕೆ ಹೋದವನು ಮತ್ತೆ ವಾಪಸ್ ಹಿಂದಕ್ಕೆ ಬಂದ. ಹಿಂದಕ್ಕೆ ಬಂದು ಕೇಳ್ದ ಅವನು, ಏನು ಮಾಡ್ತಾ ಇದೀಯಾ ಅಂತ. ನಾನೇನಾದ್ರೂ ಮಾಡಲಿ, ನೀನು ಯಾರು ಅಂತ ಹೇಳ್ದ. ನಾನು ತೆನಾಲಿ ಓ, ನಿನ್ನ ಮಾತು ಭಾಳ ಕೇಳಿದ್ದೀನಿ, ನಿನ್ನ ಹೆಸರು ಭಾಳ ಕೇಳ್ಬಿಟ್ಟಿದ್ದೀನಿ, ನೀನು ರಾಜ ರಾಜಸ್ಥಾನದಲ್ಲಿ ಇರ್ತೀಯಲ್ವಾ, ನೀನೇನು ಭಾಳ ಬಹು ಬುದ್ಧಿವಂತಂತೆ ಅಂತ ಹೇಳಿದ್ರು. ಅದೇನೋ ಇತ್ಕೊಳ್ಳಿ, ನೀನು ಏನು ಮಾಡ್ತಾ ಇದೀಯ ಹೇಳು ಅಂತ. ಅಷ್ಟು ಗೊತ್ತಾಗಕ್ಕಿಲ್ವಾ? ಈ ಕೆರೆ ಒಳಗಡೆ ಮೀನಿದಾವೆ, ನೀರೊಳಗಡೆ ಮೀನಿದಾವೆ, ಮೀನು ಹಿಡಿದು ಆಚೆಗೆ ಹಾಕಿ ಬಿಸಾಕ್ತಾ ಇದೆಯಾ, ಹಿಡ್ಕೊಂಡು ಹೋಗ್ದಲೇ ಅಂತ ಕೇಳಿದ. ಅದಕ್ಕೆ ತೆನಾಲಿ ರಾಮಕೃಷ್ಣನಿಗೆ ಮೀನು ಹಿಡಿತಿದ್ನಲ್ಲ ಅವನು ಹೇಳಿದ್ನಂತೆ, ಅಲ್ಲ ಸ್ವಾಮಿ, ನೀವು ಭಾಳ ಬುದ್ಧಿವಂತರು ಅಂತ ಹೇಳ್ತಾರೆ, ನಿಮ್ಮನ್ನು ನೀರಲ್ಲಿ ಮುಳುಗಿಸಿದ್ರೆ ಏನಾಗುತ್ತೆ? ನಿಮ್ಮಲ್ಲಿ ನೀರಿನಲ್ಲಿ ತುಂಬ ಹೊತ್ತು ಮುಳುಗಿಸಿದ್ರೆ ಏನಾಗುತ್ತೆ? ಸತ್ತೋಗ್ಬಿಡ್ತೀನಿ ನಂತೆ. ಹಂಗೇನೆ ಪಾಪ ಮೀನುಗಳೆಲ್ಲ ಸತ್ತೋಗ್ತಾವೆ, ತೆಗೆದು ತೆಗೆದು ಆಚೆ ಬಿಸಾಡ್ತಾ ಇದೀನಿ ಅಂತ ಹೇಳಿದಂತೆ. ಯಾಕೆ ಘಟನೆ ಹೇಳಿದೆ ಅಂದರೆ, ನಮ್ಮ ಜನಗಳು ಭಾಳ ಬುದ್ಧಿವಂತರಿದ್ದೀರಿ, ಭಾಳ ಹೃದಯವಂತರಿದ್ದೀರಿ. ಆದರೆ ವಿದ್ಯೆ ಇಲ್ಲದೆ ಹೋದದ್ದೇ ಆದರೆ, ಬುದ್ಧಿ ಇಲ್ಲ ಅಂತಂದರೆ ಸಮಸ್ಯೆಗಳಾಗ್ತವೆ. ಅದಕ್ಕೆ ಈ ಭಕ್ತಿಯ ಮುಖಾಂತರ ನಿಮಗೆ ಒಂದಿಷ್ಟು ಜ್ಞಾನವನ್ನು ಕೊಟ್ಟದ್ದೇ ಆದರೆ, ಬುದ್ಧಿವಂತಿಕೆಯಿಂದ ನೀವು ಹೃದಯವಂತಿಕೆಯನ್ನು ಬಳಸ್ಕೊಂಡ್ಬಿಟ್ರೆ ಆಗ ನಿಮಗೆ ಗೌರವವೂ ಸಿಗುತ್ತೆ, ನಿಮ್ಮ ಸ್ವಾಭಿಮಾನವೂ ಕೂಡ ಉಳೀತದೆ, ನೀವು ಕೂಡ ಎಲ್ಲರ ರೀತಿಯಲ್ಲಿ ತುಂಬ ಪ್ರೀತಿಯಿಂದ ಜಗತ್ತನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗಿರುವ ಪ್ರೀತಿ, ಅಭಿಮಾನ, ಹೃದಯವಂತಿಕೆ ಜೊತೆಯಲ್ಲಿ ಮತ್ತಷ್ಟು ಜ್ಞಾನನ ಬೆಳೆಸ್ಕೊಳ್ಳಿಕ್ಕೆ ಮಕ್ಕಳೆಲ್ಲರಿಗೂ ಕೂಡ ಒಂದಿಷ್ಟು ಒಳ್ಳೆ ಎಜುಕೇಷನ್ ಕೊಡಿ ಅಂತ ಹೇಳಿ.